ಜೈ ಮಕ್ಕಳಮ್ಮ, ಜೈ ಅಪ್ಪು ಬಾಸ್. ನಮ್ಮ ಬಾಸ್ ಅಪ್ಪು ಬಾಸು. ಮತ್ತೆ ಮತ್ತೆ ಮೂವೀಸ್ ರಿಲೀಸ್ ಆಗಬೇಕು. ನಮ್ಮಂತ ಅಭಿಮಾನಿಗಳು ನೋಡಿ ಅಷ್ಟು ಜನ ಸ- ಜನ ಸಾಗರ. ನರ್ತಕಿ ಥಿಯೇಟರ್ಗೆ ಹೋಗಿ ಫುಲ್ಲು ಜನ ಸಾಗರ. ಈ ತರ ನಮ್ಮ ಬಾಸ್ ಮೂವಿ ರಿಲೀಸ್ ಆಗ್ತಾ ಇದ್ರೆ ನಮ್ಗೆ ಫುಲ್ ಜೋಶ್ ಆಗ್ತಾ ಇರುತ್ತೆ. ನಾವು ಬರ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ, ನಮ್ಮ ಬಾಸ್ನ ಬೆಳೆಸ್ತಾ ಇರ್ತೀವಿ. ಇವಾಗ ಯುವ ಬರ್ತಿದ್ದಾರೆ, ಪ್ಲೀಸ್ ಎಲ್ಲರೂ ಯುವ ಸಪೋರ್ಟ್ ಮಾಡಿ. I love you Appu boss.
Doubt Raja, ನಾನು ಡೌಟ್ ಇಟ್ಕೊಂಡಿಲ್ಲ ಕಣ. ನಮ್ಮ ಬದುಕಲ್ಲ ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಜ್ಜ ನಾವಾಗಿ ಹೇ ಹೆಸರು ಮಾಡು ಹಸಿರಾಗೋ ಹಾಗೆ, ಉಸಿರು ಹೋದರು ಹೆಸರಿರೋ ಹಾಗೆ, ಆ ಚರಿತ್ರೆಗೆ ನೀನೆ ಮುನ್ನುಡಿ, ನೂರು ಸಾರಿ ಕೂಗು power star youth, power of youth. ಹಾರನ ಜೈಕರ್ನ ನಮಗೆ ನಾವೇ ಹಾಕ್ಸ್ಕೋಬಾರ್ದು. ಜನ ಹರ್ಸಿದ್ರೆ ಬೆಳವಣಿಗೆ, ಜನ ಮೆರ್ಸಿದ್ರೆ ಮೆರವಣಿಗೆ. ಶಿವಣ್ಣ ಟಗರು, ರಾಘಣ್ಣನ್ ಬ್ರದರು, ಅಪ್ಪು ಪವರು. ಇನ್ಮೇಲಿಂದ ನಮ್ಮ ಯುವ ಬಾಸೆ ದರ್ಬಾರು. ಹವಾ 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 ಅನ್ನೋರ್ಗೆಲ್ಲ ಇನ್ಮೇಲಿಂದ ಎದೆ ಇಲ್ಲಿ ಢವ ಢವ. ಯಾಕೆ ಹೇಳಿ? ಯಾಕೆ ಹೇಳಿ? ಇದೇ ಮಾರ್ಚ್ ಇಪ್ಪತ್ತೊಂಬತ್ತಕ್ಕೆ ನಮ್ಮ ಬಾಸ್ ಯುವ ಯುವ ಇತಿಹಾಸ ಸೃಷ್ಟಿ ಮಾಡೋದು ಜಾಕಿ, ಇತಿಹಾಸ ಸೃಷ್ಟಿ ಮಾಡೋದು ಜಾಕಿ. ಇನ್ನು ಯುವ ಪಿಕ್ಚರ್ ಇದೆ, ಇನ್ನು ಬಾಕಿ, ಪಿಕ್ಚರ್ ಇದೆ ಇನ್ನು ಬಾಕಿ. ಅವಾಗ ತೋರಿಸಿ. ಇನ್ನು ಇದು ಹಬ್ಬ, ಹಬ್ಬ ಇದು. ಯುವ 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 ಯುವ. Sadashivanagar eighteen cross road full rush. Sadashivanagar eighteen cross road full rush. Yuva boss ನೋಡಿ ಅಭಿಮಾನಿಗಳು ಸಿಕ್ತು ಒಂದು ದಿಲ್ಲು ಖುಷಿ. ಸದಾಶಿವನಗರ ನೋಡು, ಸದಾಶಿವನಗರ ನೋಡು, ಆಯ್ತಾ? Thank you so much. Ganapati one more one more ಅನ್ಬೇಕು. Sadashivanagar eighteen cross road full rush. Sadashivanagar eighteen cross road full rush. Appu boss ನೋಡಿ ಅಭಿಮಾನಿಗಳಿಗೆ ಸಿಕ್ತು ಒಂದು ದಿಲ್ಲು ಖುಷಿ, ಸಿಕ್ತು ಒಂದು ದಿಲ್ಲು ಖುಷಿ. Thank you so much.
Balloon ಅಪ್ಪ ಚಾನಿ ಗುಲೂನ ಅಪ್ಪ ಚಾನಿ ಪಚ ಪಚ ಪಚ. Thank you.
Karnataka ಜನತೆಗೆ ಮತ್ತೆ ದೇವ್ರು ನೋಡೋ ಭಾಗ್ಯ ಸಿಕ್ಕಿದೆ. ದಯಮಾಡಿ ಎಲ್ಲರೂ ಬಂದು ದೇವ್ರ ದರ್ಶನ ಮಾಡ್ಬೇಕು, ಇಷ್ಟೇ ಹೇಳೋದು.
ಬ್ರೋ, ಕ್ರೇಜ್ ಅಂದ್ರೆ ಇದು ಬ್ರೋ. ಕರ್ನಾಟಕ ಜಮಾನಕ ಇವತ್ತೇನು ಇರಲ್ಲ. ನನಗೆ ಗೊತ್ತಿರಂಗೆ ಶಿವಣ್ಣ ಅವ್ರ ಫಿಲಮು ನೋಡ್ಲಿ, but Jackie craze next level. Boss ಇಲ್ಲ ಅನ್ನೋದಲ್ಲ ಮುಖ್ಯ, ಬಾಸ್ ಇನ್ನ ಇದ್ದಾರೆ. ಅಪ್ಪು ಬಾಸ್ಗೆ.
ಇತ್ತು, ಚೆನ್ನಾಗಿತ್ತು, ಸೂಪರ್ ಆಗಿತ್ತು, ತುಂಬಾ ಚೆನ್ನಾಗಿ ಅನ್ಸ್ತು. ಅವರೆಲ್ಲ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಿದ್ರು, ಖುಷಿ ಆಯ್ತು.
ಹದಿನಾಲ್ಕು ವರ್ಷ ಹದಿನಾಲ್ಕು ವರ್ಷದ ನಂತರ ರಿಲೀಸ್ ಆಗಿರೋದು. ಆಗ ರಿಲೀಸ್ ಆಗ್ಬೇಕಾದ್ರೆ ಎಷ್ಟನೇ ಕ್ಲಾಸ್ ಓದ್ತಾ ಇದ್ರಿ ನೀವು?
ಗೊತ್ತು, ಒಂದನೇ ಕ್ಲಾಸ್ ಅನ್ಸುತ್ತೆ.
ಗೊತ್ತಿಲ್ವಾ? ಒಂದನೇ ಕ್ಲಾಸ್.
ಮೂರನೇ ಕ್ಲಾಸಲ್ಲಿ ನಾನು ನೋಡಕ್ಕಾಗಿನಿಲ್ಲ, ಇಪ್ಪತ್ಮೂರು ವರ್ಷದಲ್ಲಿ ಮತ್ತೆ ರೀ ರಿಲೀಸ್ ನೋಡಿದೆ.
ನೆಕ್ಸ್ಟ್ ಪರಮಾತ್ಮ ನೋಡ್ಬೇಕಂತ ಇದೇ ತರ ಆಸೆ. ಅಪ್ಪು ಬಾಸ್ ನಮ್ ಜೊತೆನೇ ಇದಾರೆ ಅಷ್ಟೇ.
ನೂರು ವರ್ಷ ಆದ್ರೂ ದೊಡ್ಡ ಮನೆ ಆಸೆ ಮುಗಿಯಲ್ಲ.
Super super sir, re release ಆದ್ರೂ ಮೂವಿ ಮಾತ್ರ ಕ್ರೇಜ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ. ಎಲ್ಲಾ ಜನ ಇನ್ನೂ ಬರ್ತಾರೆ ನೋಡಿ. ಅಪ್ಪು ಬಾಸ್ಗೆ
ಪುನೀತ್ ರಾಜ್ಕುಮಾರ್ಗೆ.
ಎಷ್ಟು ವರ್ಷದಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ. Boss super, boss super.
Appu ಬಾಸ್ಗೆ ಜೈ, ಅಪ್ಪು ಬಾಸ್ಗೆ. ತಿರ್ಗಾ ಈ ತರ ಕ್ರೇಜ್ ಯಾರಿಗೂ ಬರಲ್ಲ ಸರ್, ಪಕ್ಕ ಈ ತರ ಕ್ರೇಜ್ ಯಾರಿಗೂ ಬರಲ್ಲ.
ಅಭಿಮಾನಕ್ಕೆ ಅಪ್ಪು ಅವರೇ ಯಾವುದೇ ಉಳಿದವರೆಲ್ಲ ಇತ್ಯಾದಿ.
ಇವಾಗೆಲ್ಲ ಹತ್ತು ವರ್ಷ ರಿಲೀಸ್ ಆದ್ರೂ ಇದೇ ಕ್ರೇಜ್ ಇರುತ್ತೆ.
ಜಾಕಿ ಜಾತ್ರೆ.
ದೇವ್ರು ದೇವ್ರು ದೇವ್ರನ್ನ ನೋಡ್ಬೇಕೆಲ್ಲಾರು ಬಂದೆ ಅಪ್ಪು ಬಾಸ್ಗೆ.
ಸೂಪರ್ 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 ಹೊಸ ಫಿಲಂ.
ಅಪ್ಪು ಬಾಸ್ಗೆ ಜೈ.
ಇಷ್ಟ ಆಯ್ತು ಮೂವಿ, ಮತ್ತೆ ರಿಲೀಸ್ ಮಾಡಿದ್ದೆ, ತುಂಬಾ ಇಷ್ಟ ಆಯ್ತು. ಚೆನ್ನಾಗಿದೆ ಮೂವಿ.
ಹದಿನಾಲ್ಕು ವರ್ಷ ಆದ್ಮೇಲೆ ರಿಲೀಸ್ ಆಗಿರೋದು, ಆಗ ನೀವು ಹುಟ್ಟಿದ್ರಾ ಇಲ್ವಾ ಇನ್ನ?
ಹಾ, ಹುಟ್ಟಿದೆ, ಬಟ್ ನೋಡಿರ್ಲಿಲ್ಲ, ಇನ್ನು ಚಿಕ್ಕ ಪಾಪು ಇದೆ.
ತುಂಬಾ ತುಂಬಾ ಖುಷಿ ಆಯ್ತು ಥಿಯೇಟರ್ ನೋಡಿ, ತುಂಬಾ ತುಂಬಾನೇ ತುಂಬಾ ಖುಷಿ ಆಯ್ತು. ಅಪ್ಪು ಬಾಸ್
ಡ್ರೈವರು ಲಾಸ್ಟಲ್ಲಿ ಹಾಕಿದಿದ್ರೆ ಸೂಪರ್ ಆಗಿರೋದು. I mean ತಿರ್ಗಾ ನೋಡಕ್ಕೆ ತುಂಬಾ ಖುಷಿ ಆಯ್ತು. It was awesome.
Jai Appu boss. ಇಪ್ಪತ್ತೊಂಬತ್ತು ಇನ್ನೊಂದು ಹಬ್ಬ ಬತ್ತೈತೆ, ಅವಾಗ ತೋರಿಸ್ಬೇಕು.
ಜೈ ಅಪ್ಪು ಬಾಸ್. ಜಾಕಿ ನೋಡ್ಬೇಕು, ಒನ್ ಮೋರ್ ಒನ್ ಮೋರ್ ಅನ್ಬೇಕು.